ಸರ್ಕಾರಿ ಶಾಲೆಯಲ್ಲಿ ಓದುವ ಬಡ ವಿದ್ಯಾರ್ಥಿಗಳು ಬಡವರಾಗಿಯೇ ಇರಬಾರದು, ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಪೈಪೋಟಿ ನೀಡುವ ಹಾಗೆ ಇರಬೇಕೆಂದು ಸಮಾಜ ಸೇವಕ ಮತ್ತು ಬಿಜೆಪಿ ಯುವ ಮುಖಂಡನೋರ್ವ ತಾನು ಓದಿದ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಬಡ ವಿದ್ಯಾರ್ಥಿಗಳಿಗೆ ಬ್ಯಾಗ್, ಪುಸ್ತಕ, ಪೆನ್ಗಳನ್ನು ವಿತರಣೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿಗೆ ಸೇರುವ ಕೊನೆಯ ಹಳ್ಳಿ ಕೇತೇನಹಳ್ಳಿ ಗ್ರಾಮದಲ್ಲಿ ನೂರಾರು ಜನ ವಾಸ ಮಾಡುತ್ತಿದ್ದಾರೆ. ಆದರೆ ಇಲ್ಲಿ ಹೆಚ್ಚಾಗಿ ಬಡ ಕುಟುಂಬದವರೇ ಆಗಿದ್ದು, ಬಡತನದಿಂದ ಅವರ ಮಕ್ಕಳನ್ನು ಓದಿಸಲು ಖಾಸಗಿ ಶಾಲೆಗಳಿಗೆ ಕಳುಹಿಸಲು ಸಾಧ್ಯವಾಗದೆ ಸರ್ಕಾರಿ ಶಾಲೆಗಳಿಗೆ ಕಳುಹಿಸುತ್ತಿದ್ದಾರೆ. ಆದರೆ ಅಂತಹ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಇಟ್ಟುಕೊಳ್ಳಲು ಸುಸಜ್ಜಿತವಾದ ಬ್ಯಾಗ್ಗಳು ಇಲ್ಲದಿರುವುದನ್ನು ಗಮನಿಸಿದ ಅದೇ ಶಾಲೆಯಲ್ಲಿ ಓದಿದ ಹಳೆಯ ವಿದ್ಯಾರ್ಥಿ, ಸಮಾಜ ಸೇವಕ ಮತ್ತು ಬಿಜೆಪಿ ಯುವ ಮುಖಂಡ ಹರೀಶ್ ಬಡತನ ಎಂಬುದು ಏನೆಂದು ತಿಳಿದು ಆ ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿಯಲ್ಲಿ ಓದುತ್ತಿರುವ ಅರವತ್ತೈದು ವಿದ್ಯಾರ್ಥಿಗಳಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಉಚಿತ ಬ್ಯಾಗ್ಗಳನ್ನು ವಿತರಣೆ ಮಾಡಿ ಬಡ ವಿದ್ಯಾರ್ಥಿಗಳಿಗೆ ಮತ್ತಷ್ಟು ಸಹಾಯ ಮಾಡುವುದಾಗಿ ಹೇಳಿದ್ದಾರೆ.
ಸರ್, ಏನಿಲ್ಲ, ನಾನು ಇದೇ ಪಕ್ಕದ ಹಳ್ಳಿಯವನು. ನಾನು ಕೂಡ ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದಂಥವನು. ಈ ಭಾಗದ ಜನರ ಕಷ್ಟ ಸುಖಗಳೆಲ್ಲ ನನಗೆ ತಿಳಿದಿದೆ. ಮೂಲತಃ ನಾನು ಇಲ್ಲಿ ನಾವು ಆಗಿರೋದ್ರಿಂದ ಈ ಭಾಗದಲ್ಲಿ ಅನೇಕ ಜನ ಬಡವರಿದ್ದಾರೆ, ಅನೇಕ ಜನ ಕೂಲಿ ಕಾರ್ಮಿಕರಿದ್ದಾರೆ. ಇವತ್ತು ಕೂಡ ಬಹಳ ಜನಕ್ಕೆ ತನ್ನ ಮಕ್ಕಳ ಆಸೆ ಈಡೇರ್ಸೋಕೆ ಆಗದೆ ಇರೋಂಥ ಪರಿಸ್ಥಿತಿ ಈಗಲೂ ಕೂಡ ಕೆಲವ್ರಿಗಿದೆ. ಉಳ್ಳ ಇರೋರು ಇದ್ದಾರೆ, ಇಲ್ಲದೇ ಇರೋರು ಇದ್ದಾರೆ. ಆದ್ರಿಂದ ನನ್ನ ಒಂದು ತೀರ್ಮಾನ ಏನಂತಂದ್ರೆ, ಈ ಶಾಲೆಗೆ ಇವತ್ತಿನ ದಿನ ನಮ್ಮ ಎಪ್ಪತ್ತೆಂಟನೇ ಸ್ವತಂತ್ರೋತ್ಸವ ಅಂಗವಾಗಿ ಈ ಶಾಲಾ ಎಲ್ಲ ಮಕ್ಕಳಿಗೂ ಪಠ್ಯಪುಸ್ತಕ, ಪೆನ್ನು ಮತ್ತು ಉಚಿತವಾಗಿ ಬ್ಯಾಗನ್ನು ನೀಡಬೇಕಂತ ನಾನು ಒಂದು ತಿಂಗಳ ಹಿಂದೆನೆ ನಾನು ನಿರ್ಧಾರ ಮಾಡಿದ್ದೆ. ಹಂಗಾಗಿ ಇವತ್ತಿನ ದಿನ ಎಪ್ಪತ್ತೆಂಟನೇ ಸ್ವತಂತ್ರೋತ್ಸವಕ್ಕೋಸ್ಕರ ನಾನು ಇಲ್ಲೇ ಓದಿರೋದ್ರಿಂದ ಈ ಶಾಲಾ ಮಕ್ಕಳಿಗೆ ಬ್ಯಾಗು ಮತ್ತು ಪುಸ್ತಕವನ್ನು ವಿತರಣೆ ಮಾಡಿದ್ದೀನಿ ಸರ್. ಈ ಕಾರ್ಯಕ್ರಮ ಈ ಥರ ಕಾರ್ಯಕ್ರಮ ನಾವು ಪ್ರೇರಣೆ ಯಾರಿಂದ ಆಗಿದ್ದೀವಿ ಅಂತಂದರೆ, ಈ ಕಾರ್ಯಕ್ರಮಕ್ಕೋಸ್ಕರ ನಮ್ಮ ಮಾನ್ಯ ಮಾಜಿ ಮಂತ್ರಿಗಳು, ಈಗ ಹಾಲಿ ಸಂಸದರು ಆದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಕೆ ಸುಧಾಕರ್ ಅವರ ನೇತೃತ್ವ, ಅವ್ರು ನೀಡಿರುವಂಥ ಅನೇಕ ಕೊಡುಗೆಗಳು, ಅನೇಕ ಕಾರ್ಯಕ್ರಮಗಳು, ಈಗ ಇನ್ನೂ ಅನೇಕ ಸಮಾಜ ಸೇವಕರು ಎಲ್ಲರೂ ಕೂಡ ನೋಡಿ ನಾವು ಕೂಡ ಅವರಿಂದ ಕಲಿತು ನಾವು ಏನಾದರೂ ಸ್ವಲ್ಪ ಸಮಾಜಕ್ಕೋಸ್ಕರ, ನಾವು ಬೆರ್ತಿ ನೆಲೆಸಿರೋ ಜಾಗಕ್ಕೋಸ್ಕರ, ನಾವು ಬೆಳೆದಿರೋ ಜಾಗಕ್ಕೋಸ್ಕರ, ಈ ನಾಡಿಗೋಸ್ಕರ ಏನನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಅವರಿಂದ ಪ್ರೇರಣೆ ತಗೊಂಡು ನಾನು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಅದೇ ರೀತಿ ಎಲ್ಲರೂ ಕೂಡ ಇವತ್ತು ಎಲ್ರಿಗೂ ತನ್ನದೇ ಆದಂಥ ಶಕ್ತಿ ಇರ್ತದೆ, ಎಲ್ಲರ ಹತ್ರನೂ ಈಗ ಹಣ ಇರ್ತದೆ. ನನ್ನದೊಂದು ಇದಿದೆ, ಬಸವಣ್ಣ ಅವ್ರ ತತ್ವ ಯಾವ ರೀತಿನೋ, ಭಗತ್ ಸಿಂಗ್ ಅವ್ರ ತತ್ವ ಯಾವ ರೀತಿನೋ, ಗಾಂಧೀಜಿ ಅವ್ರ ತತ್ವ ಯಾವ ರೀತಿನೋ, ಅದೇ ರೀತಿ ನಂದು ಒಂದು ತತ್ವ ಇದೆ, ಉಳ್ಳವರು ನೀಡಿದರೆ ಇಲ್ಲದವರು ಯಾರೂ ಇರುವುದಿಲ್ಲಯ್ಯ ಅಂತ. ಅಂದರೆ ಇದರರ್ಥ ಅನೇಕ ಜನರು ಈಗ ಹೆಚ್ಚು ಶ್ರೀಮಂತರು ಶ್ರೀಮಂತರಾಗೇ ಹೋಗ್ತಾರೆ, ಬಡವರು ಬಡವರಾಗೇ ಇರ್ತಾರೆ. ಅದಕ್ಕೋಸ್ಕರ ಇರೋರು ಒಬ್ರಿಗೆ ದಾನ ಮಾಡಿದ್ರೆ ಇಲ್ಲದೆ ಇರೋರು ಯಾರು ಇರೋದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಇನ್ನು ಸಮಾಜ ಸೇವಕ ಮತ್ತು ಬಿಜೆಪಿ ಯುವ ಮುಖಂಡ ಹರೀಶ್ ಸಂಸದ ಸುಧಾಕರ್ ಅವರ ಗರಡಿಯಲ್ಲಿ ಬೆಳೆದು ಕಟ್ಟಾ ಅಭಿಮಾನಿಯಾಗಿದ್ದು ಅವರ ದಾರಿಯಲ್ಲೇ ಸಾಗಿದ್ದಾರೆ. ಅವರ ಕಾರ್ಯಕ್ಕೆ ಕೇತೇನಹಳ್ಳಿ ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಕೇತೇನಹಳ್ಳಿ ಗ್ರಾಮದಿಂದ ಕೆ ಎಸ್ ಕೃಷ್ಣಾರೆಡ್ಡಿ ಅಂತ ಮಾತಾಡ್ತಾ ಇದ್ದೀನಿ. ಈ ದಿನ ಸ್ವತಂತ್ರ ದಿನಾಚರಣೆ ಅಂಗವಾಗಿ ನಮ್ಮ ಸಮಾಜ ಸೇವಕರಾದ ಹರೀಶ್ ರೆಡ್ಡಿ ಅವ್ರನ್ನ ಕೇಳಿದಾಗ, ಬ ತುಂಬ ಬಡ ಮಕ್ಕಳಿದ್ದಾರೆ ಅಂತ ಹೇಳಿದಾಗ, ಅವರು ಸಹ ನಾನು ಎಲ್ಲರಿಗೂ ಉಚಿತವಾಗಿ ಬ್ಯಾಗುಗಳು, ಪುಸ್ತಕಗಳು ಮತ್ತು ಪೆನ್ನುಗಳನ್ನು ಕೊಡ್ತೀನಿ ಅಂತ ಹೇಳಿದ್ರು. ಇದೇ ದಿವಸ ಬಂದು ಕೊಟ್ಟಿದ್ದಾರೆ. ಮತ್ತು ಪ್ರಾಜೆಕ್ಟ್ ಒಂದು ಸ್ಕೂಲ್ಗಿಲ್ಲ, ಆ ಪ್ರಾಜೆಕ್ಟ್ಗೂ ಬ ಎಲ್ಲ ಸೇರ್ಕೊಂಡು ಹರೀಶ್ ಅವರೊಂದು ಐದು ಸಾವಿರ, ಅಧ್ಯಕ್ಷರೊಂದು ಐದು ಸಾವಿರ, ಎಲ್ಲರೂ ಸೇರ್ಕೊಂಡು ಐದು ಸಾವಿರ ಪ್ರಾಜೆಕ್ಟ್ ಮಾಡ್ತಾ ಇದ್ವಿ. ಈ ಹಿಂದೆ ನಾವು ಓದ್ಬೇಕಾದ್ರೆ ಬಿಲ್ಡಿಂಗ್ಗಳು ಇರ್ತಾ ಇರಲಿಲ್ಲ, ಊಟಗಳು ಇರ್ತಾ ಇರಲಿಲ್ಲ, ಬಟ್ಟೆಗಳು ಸರಿಯಾಗಿ ಇರ್ತಾ ಇರಲಿಲ್ಲ. ನಮಗೂ ಇಷ್ಟು ದೂರದಿಂದ ಚಿಕ್ಕಬಳ್ಳಾಪುರ ಹೋಗ್ಬೇಕಾದ್ರೆ ಹಳೆ ಬಟ್ಟೆಗಳೇ ಹಾಕೊಂಡು ಓಡಾಡ್ತಾ ಇದ್ವಿ. ಆದ್ರೆ ಈಗ ನಮ್ಮ ಶಾಲೆಯಲ್ಲಿ ಧಾನ್ಯಗಳು ಎಲ್ಲಾ ಥರದಲ್ಲೂ ಕೊಡ್ತಾ ಇದ್ದಾರೆ. ಪ್ರೈವೇಟ್ ಸ್ಕೂಲುಗಳನ್ನು ಮೀರಿಸಿ ನಮ್ಮ ಸರ್ಕಾರಿ ಶಾಲೆಗಳು ನಡಿಬೇಕು. ಆದ್ರಿಂದ ದಾನಿಗಳು ಇವತ್ತಿರ್ತೀವಿ, ನಾಳೆ ಇರೋದಿಲ್ಲ. ಎಷ್ಟೋ ಸಂಪಾದನೆ ಮಾಡ್ತೀವಿ, ಹೋಗ್ತಾ ಹೋಗ್ತಾ ಏನಾಗ್ತಾರೆ ಅಂತ ಗೊತ್ತಾಗಲ್ಲ. ಈ ತರ ಎಲ್ಲರೂ ಮನೋಭಾವ ಬಂದು ಬಡ ಮಕ್ಕಳ ಸ್ಕೂಲ್ಗಳಲ್ಲಿ ಅವ್ರಿಗೆ ಏನೇನ್ ಬೇಕು ಓದೋದಕ್ಕೆ ಸೌಕರ್ಯಗಳು ಮಾತ್ರ ಮಾಡಿಕೊಟ್ರೆ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ, ತುಂಬಾ ನಾಲೆಡ್ಜ್ ಬೀಳ್ತಿದೆ. ಹಳ್ಳಿಗಳು ಬೆಳೆದ್ರೆ ಮಾತ್ರ ದೇಶ ಬೆಳೀತಿದೆ ಅನ್ನೋ ಉದಾಹರಣೆಗೆ ಇದು ಚೆನ್ನಾಗಿರ್ತೈತೆ.
ಈ ವೇಳೆ ಕೇತೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಆಗಮಿಸಿದ್ದ ಅತಿಥಿಗಳ ಮುಂದೆ ಜಾನಪದ ನೃತ್ಯಗಳನ್ನು ಮಾಡಿ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಗೊಲ್ಲಹಳ್ಳಿ ಪಂಚಾಯಿತಿ ಅಧ್ಯಕ್ಷ ಕಾಂತಮ್ಮ ತಿಪ್ಪಾರೆಡ್ಡಿ, ಮಂಜುನಾಥ್, ಜಾಲಪ್ಪ, ಪ್ರಕಾಶ್, ಪುಷ್ಪ, ಮುನಿಕೃಷ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.